ನಮಸ್ಕಾರ ಸ್ನೇಹಿತರೆ, welcome to my channel. ನೀವು ಅದ್ರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. Big boss ಮನೆಯಲ್ಲಿ ಮೊದಲ ವಾರವೇ ಅರ್ಧಕ್ಕರ್ಧ ಮನೆ ನಾಮಿನೇಟೆಡ್, ಹೊರ ಹೋಗುವವರು ಯಾರು? ಸ್ನೇಹಿತರೆ, Big boss Kannada eleven ಕಾರ್ಯಕ್ರಮದ ಮೊದಲ ನಾಮಿನೇಷನ್ ಪ್ರಕ್ರಿಯೆ ಸ್ವರ್ಗ ಮತ್ತು ನರಕ ಕಾನ್ಸೆಪ್ಟ್ನಲ್ಲಿ ನಡೆದಿದೆ. ಸ್ವರ್ಗವನ್ನು ಪ್ರತಿನಿಧಿಸುವ ಮಂಜುಗಡ್ಡೆಯಲ್ಲಿ ನೀರಿನಲ್ಲಿ ನೆಂದು ನಾಮಿನೇಷನ್ನಿಂದ ಬಚಾವಾಗುವ ಅವಕಾಶ ನರಕ ನಿವಾಸಿಗಳಿಗೆ ಲಭಿಸಿದೆ. ನೇರವಾಗಿ ನಾಮಿನೇಟ್ ಆದ ಚೈತ್ರಾ ಕುಂದಾಪುರ್. ಹೌದು ಸ್ನೇಹಿತರೆ, ನರಕ ನಿವಾಸಿಗಳ ಪೈಕಿ ಒಬ್ಬರನ್ನು ನಾಮಿನೇಟ್ ಮಾಡುವ ಅಧಿಕಾರ ಸ್ವರ್ಗ ನಿವಾಸಿಗಳಿಗೆ ಲಭಿಸಿತ್ತು. ಈ ಚಟುವಟಿಕೆಯಲ್ಲಿ ಚೈತ್ರಾ ಕುಂದಾಪುರ್ಗೆ ಹೆಚ್ಚು ವೋಟ್ಸ್ ಸಿಕ್ಕವು. ರೂಲ್ಸ್ ಬ್ರೇಕ್ ಮಾಡಿದ್ದರಿಂದಾಗಿ ಚೈತ್ರಾ ಕುಂದಾಪುರ್ ಟಾರ್ಗೆಟ್ ಆದರು. ಹೆಚ್ಚು ಮತಗಳು ಪಡೆದರು. ಎರಡನೇ ಹಂತದ ನಾಮಿನೇಷನ್ ನಡೆದಿದ್ದು ಹೇಗೆ? ಸ್ನೇಹಿತರೆ, ನೇರವಾಗಿ ನಾಮಿನೇಟ್ ಆಗಿರುವ ಚೈತ್ರಾ ಹೊರತುಪಡಿಸಿ ಪ್ರತಿ ಸುತ್ತಿನಲ್ಲೂ ಇಬ್ಬರು ನರಕ ನಿವಾಸಿಗಳು ಟಾಸ್ಕ್ನಲ್ಲಿ ಭಾಗವಹಿಸಬೇಕಿತ್ತು. ಮಂಜುಗಡ್ಡೆಯ ನೀರು ತುಂಬಿರುವ ಕೊಳದಲ್ಲಿ ಇಳಿದು ಹಗ್ಗವನ್ನು ಬಿಡಿಸಿಕೊಂಡು ಶೂಲ್ ಹಿಡಿಯಬೇಕಿತ್ತು. ಮೊದಲ ಶೂಲ್ ಹಿಡಿಯುವ ಸ್ಪರ್ಧಿ ಸ್ವರ್ಗ ನಿವಾಸಿಗಳ ಪೈಕಿ ಒಬ್ಬರಿಗೆ ನಾಮಿನೇಷನ್ ಮಾಡುವ ಅವಕಾಶ ಕಲ್ಪಿಸಿಕೊಡಲಾಗುತ್ತೆ. ಮೊದಲ ಸುತ್ತಿನಲ್ಲಿ ಏನಾಯಿತು? ಸ್ನೇಹಿತರೆ, ಮೊದಲ ಸುತ್ತಿನಲ್ಲಿ ಟಾಸ್ಕ್ನಲ್ಲಿ ರಂಜಿತ್ ವಿರುದ್ಧ ಶಿಶಿರ್ ಶಾಸ್ತ್ರಿ ಸೋತರು. ಗೆದ್ದ ರಂಜಿತ್ ಗೌತಮಿ ಜಾಧವ್ಗೆ ಶೂಲ್ ಕೊಟ್ಟರು. ನಾಮಿನೇಷನ್ ಅಧಿಕಾರ ಪಡೆದ ಗೌತಮಿ ಜಾಧವ್ ಯಮುನಾ, ಶ್ರೀನಿಧಿ ಮತ್ತು ಲಾಯರ್ ಜಗದೀಶ್ ನಾಮಿನೇಟ್ ಮಾಡಿದರು. ಎರಡನೇ ಸುತ್ತಿನ ಫಲಿತಾಂಶ. ಸ್ನೇಹಿತರೆ, ಟಾಸ್ಕ್ನಲ್ಲಿ ಮೋಕ್ಷಿತಾ ಪೈ ವಿರುದ್ಧ ಅನುಷಾ ಗೆದ್ದರು. ಹೀಗಾಗಿ ಮೋಕ್ಷಿತಾ ಪೈ ನೇರವಾಗಿ ನಾಮಿನೇಟ್ ಆದರು. ಗೆದ್ದ ಅನುಷಾ ಶೂಲನ್ನು ಯಮುನಾಗೆ ನೀಡಿದರು. ಮೂರನೇ ಸುತ್ತಿನಲ್ಲಿ ಏನಾಯಿತು? ಸ್ನೇಹಿತರೆ, ಟಾಸ್ಕ್ನಲ್ಲಿ ಮಾನಸ ವಿರುದ್ಧ ಗೋಲ್ಡ್ ಸುರೇಶ್ ಗೆದ್ದರು. ಸೋತ ಮಾನಸ ನೇರವಾಗಿ ನಾಮಿನೇಟ್ ಆದರು. ಶೂಲ್ ಹಿಡಿದ ಗೋಲ್ಡ್ ಸುರೇಶ್ ನಾಮಿನೇಷನ್ ಅಧಿಕಾರ ಕೊಟ್ಟಿದ್ದು ಧರ್ಮ ಕೀರ್ತಿರಾಜ್ಗೆ. ಸ್ನೇಹಿತರೆ, ಹಾಗಾದರೆ ಮೊದಲ ವಾರದಲ್ಲಿ ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ನೋಡೋಣ ಬನ್ನಿ. ಸ್ವರ್ಗ ನಿವಾಸಿಗಳಾದ ಯಮುನಾ, ಶ್ರೀನಿಧಿ, ಲಾಯರ್ ಜಗದೀಶ್, ಉಗ್ರಂ ಮಂಜು, ಗೌತಮಿ ಜಾಧವ್, ಭವ್ಯ ಗೌಡ ಮತ್ತು ಹಂಸ ನಾಮಿನೇಷನ್ ಬೆಂಕಿಯಲ್ಲಿದ್ದಾರೆ. ಇನ್ನು ನರಕ ನಿವಾಸಿಗಳಾದ ಚೈತ್ರಾ ಕುಂದಾಪುರ್, ಶಿಶಿರ್ ಶಾಸ್ತ್ರಿ, ಮೋಕ್ಷಿತಾ ಪೈ ಹಾಗೂ ಮಾನಸ ಮೊದಲ ವಾರದಲ್ಲಿ ನಾಮಿನೇಟ್ ಆಗಿದ್ದಾರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ Big boss ನಾಮಿನೇಟ್ ಬಗ್ಗೆ ಆಗಿತ್ತು. ಇವತ್ತಿನ ವಿಡಿಯೋ ಇಷ್ಟ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೆಚ್ಚು ಜನ ಶೇರ್ ಮಾಡಿ. ಹಾಗೆ Big boss ಎಲ್ಲ ಅಪ್ಡೇಟ್ಸ್ ನಮ್ಮ ಚಾನಲ್ ಬರ್ತಾ ಇರುತ್ತೆ, ತಪ್ಪದೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.